ಕೊಟ್ಲಿಲ್ಲ ಅಂತೇಳಿ. ಮತ್ತೆ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಡ್ಬೇಕಂದ್ರೆ ನಾನು ಕೊಡುದಿಲ್ಲ. ನೀವು
ಹಣ ತಕೊಂಡು ಹೋಗುವಂತದ್ದೇ ಕಂಟೆಂಪ್ಟ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ನಿಮ್ಮ ಮುಂದೆ.
ಡೆಲ್ಲಿಗೆ ಹೋದಾಗಳಿಗೂ ಇವ್ರಿಗೆ ಕಣ್ಣಿಗೆ ತೋರುದಿಲ್ಲಲ್ಲ, ಮತ್ತೆ ಯಾಕೆ ಓಟ್ ಹಾಕ್ಬೇಕು ನಾವು? ಯಾರನ್ನ ಯಾಕೆ ಆಯ್ಕೆ ಮಾಡ್ಬೇಕು ನಾವು?
ಈ ಯೋಜನೆ ಒಳಗೆ ಇರುವಂತವರು ಇವರು ಪುಸ್ತಕ ಬಿಸಾಡಿದಂತ ಇತಿಹಾಸಗಳನ್ನ ನಾನು ಹೇಳಲಿಕ್ಕೆ ರೆಡಿ ಇದ್ದೇನೆ.
ರಕ್ತಾಕ್ಷರ ಅಭಿಯಾನ ಅಂದೇಳಿ ನಾವೇ ಕೈ ಹೊಟ್ಟೆ ಮಾಡಿ ಕೊಟ್ಟು ಬಂದಿದ್ದೇವೆ.
ಎಲ್ಲ ನಮ್ಮ ಮಂಗನ ಮಾಡಿರೋರಿಗೆ, ನಮ್ಮನ್ನ ಮಂಗನ ಮಾಡದ್ದೆ, ಮತ್ತೆ ಅಂತ ಇಲ್ಲ.
ನಮ್ಗೆ ಈಗ ಅಲ್ಲ, ಅವರೇ ಸರಿ ಇಲ್ಲ, ಇನ್ನು ಇವ್ರದ್ದು ಎಲ್ಲಿ ತೀರ್ಮಾನ ಅತ್ತೆ ಅಲ್ಲ, ಹಂಗೆ ಬರುದಲ್ಲ ಅದು.
ವಯಸ್ಸು ತಾಯಿ ವಯಸ್ಸಿನವರಿಗೆ ಎಷ್ಟು ಅವಶ್ಯವಾಗಿ ನಡ್ಸ್ಕೊಳ್ತಾರೆ ಅಂತ ಹೇಳಿದ್ರೆ ನೀವು ಯೋಜನೆಯಲ್ಲಿ ಬಂದು ನೋಡ್ಬೇಕು ಸರ್.
ಧರ್ಮಸ್ಥಳ ಅಂದೇಳಿ ಅಂತ ಶಬ್ದ ಎತ್ತು ಹಂಗಿಲ್ಲ, ಅಂತ ಧರ್ಮಸ್ಥಳನ ಇವ್ರು ಈ ರೀತಿ ಹಾಳು ಮಾಡಿಬಿಟ್ರು, ಅದು ಭಾರಿ ಬೇಜಾರಾಗ್ತದೆ.
ಮೋದಿಯವರಿಗೆ ಗೊತ್ತಿಲ್ಲ ಅಂತ ಹೇಳ್ತೀರಾ?
ಅಲ್ಲ, ಗೊತ್ತಿದೆ, ಗೊತ್ತಿದೆ.
ತೀರ್ಮಾನ ಹೆಗ್ಡೆಯವ್ರ ಮುಂದೆ ನಿಂತ್ಕೊಂಡು ಇಂತಿಷ್ಟು ಕಾಣಿಕೆ ಹಾಕಿ ತೆಗ್ದವ್ರೆಲ್ಲ ಹಾಕ್ರ, ಕಾಣಿಕೆ ಹಾಕ್ರ, ಇವರು ತೀರ್ಮಾನ ಆತ್ಲ. ಮತ್ 3 ತಿಂಗಳು ಬಂದ್ರ ಗತಿ ಮತ್ತೆ ಹಾಗೆ ದೇವ್ರ.
ಇಲ್ಲಿ ಹೋಗಿ ಇವನ ದೊಡ್ಡ ಮನುಷ್ಯನಂತರ ನಮ್ಮ ಅಣ್ಣ ಕಾಲಿಗೆ ಬಿದ್ದಿಂದಂತೆ. ಕಾಲಿಗೆ ಬಿದ್ದು ಕೇಳಿದಾಗ ನೀನು ಹೊರಗೆ
ಹೋಗ ದುಡ್ಡು ಬಿದ್ರೆ ತೀರ್ಮಾನ ಆಯ್ತು.
ಆಯ್ತು. ನಾವು ಅದು ಬಾಯಿ ಬಿಟ್ಟು ಹೇಳುವಷ್ಟು ಟೈಮ್ ಇಲ್ಲ, ಕೆಲವರು ನೆನಪೋಗುತ್ತೆ ಪಾಪ ಏಜಾದವ್ರಿಗೆ.
CC ನಾವು ಸಣ್ಣಿಂದ ಹೋಗುವಾಗ ಅಲ್ಲಿ CC camera ಇತ್ತು, ಇಲ್ಲಿ CC camera ಇತ್ತು ಅಂದೇಳಿ ಈ ಕೇಸಿನೆಲ್ಲ ಕಂಡು CC camera ಒಂದ್ಸಲ ಇತ್ತು ಅನ್ನೋದು, ಒಂದ್ಸಲ ಇಲ್ಲ ಅಂತ ಹೇಳೋದು.
ನೋಡಿ, ಇಷ್ಟು ಜನ ಉಗಿತಾ ಇದ್ದಾರೆ, ಆದ್ರೂ ಕೂಡ ಮುಂದೆ ಬಂದು ಮಾತಾಡ್ತಾ ಇಲ್ಲ. ಇನ್ನಾದ್ರೂ ಸ್ವಲ್ಪ ಮಾತಾಡಿ. ನೋಡಿ, ಈಗ ನಾವು ನೀವು ಯಾವ ಊರಿನವ್ರು?
ಉಳ್ಳೂರು 74.
ಉಳ್ಳೂರು 74, ಉಳ್ಳೂರು 74.
74.
ಈ ಊರ ಹೆಸರು
ಉಳ್ಳೂರು 74 ಅಂತ ಹೇಳಿ.
ನೋಡಿ, ಇಲ್ಲಿ ನಾವು ಬಂದಿದ್ದೇವೆ. ನೋಡಿ, ಇಲ್ಲಿ ಒಂದು 4 ಜನ ಇದ್ದಾರೆ. ಇವರು ಈಗ ಸೌಜನ್ಯಳಿಗೆ ನ್ಯಾಯ ಸಿಗೋ ತನಕ ನಾವು ಲೋನ್ ಕಟ್ಟೋದಿಲ್ಲ ಅಂತ ಈಗ ಕೂತಿದ್ದಾರೆ. ಅವ್ರ ಹತ್ರ ನಾವು ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಸಂತೋಷ್ ಅಂತ ಹೇಳಿ. ಉಳ್ಳೂರು 74 ಬಾಹುಬಲಿ ಅಂದೇಳಿ ಒಂದು ತಂಡದಲ್ಲಿ 1 ಲಕ್ಷ ರೂಪಾಯಿ ಲೋನ್ ಮಾಡಿದ್ದೇನೆ. 87 ಕಂತು ಕಟ್ಟಿ ಒಂದು 806 ರೂಪಾಯಿ ಹಾಕಬೇಕಾಗ್ತಿತ್ತು. 1000 ರೂಪಾಯಿ ಹಾಕ್ತಾ ಇದ್ದೆ. ಅಂದ್ರೆ 20 ಕಂತಿನ ಜಾಸ್ತಿ ಇದೆ. ಇಯರ್ ಎಂಡಲ್ಲಿ ಅವರಿಗೆ ಡ್ಯೂ ಸಿಗ್ತದೆ ಅಂತೆ, ಅದು ನಮ್ಗೆ ಗೊತ್ತಿಲ್ಲ. ನಾನು ಬೇರೆ ಕಡೆ ಎಲ್ಲ ಲೋನ್ ಇದೆ, ಆದ್ರೆ ಅವ್ರು ಮಾತ್ರ ಡ್ಯೂ ಬರ್ತಾ ಇದೆ, ಡ್ಯೂ ಬರ್ತಾ ಇದೆ ಅಂತ ಹೇಳಿದೆ. 3 ವಾರ ಟಾರ್ಚರ್ ಕೊಟ್ರು. ಒಂದು ವಾರ ಬೇರೆ ಒಬ್ಬ ಒಂದು 500 ರೂಪಾಯಿ ಹಾಕೊಂಡ. ನೆಕ್ಸ್ಟ್ ವಾರ ಅವ್ರ ಮೇಡಮ್ಮೇ 100 ರೂಪಾಯಿ ಹಾಕೊಂಡಿದ್ರಂತೆ. ಈ ವಾರ ಫೋನ್ ಬರಲಿಲ್ಲ. ಶುಕ್ರವಾರ ಕಟ್ಟೋದು ದುಡ್ಡನ್ನ ಗುರುವಾರ ತಗೊಂಡಿದ್ರೆ ಅದು ಕಟ್ಟಲಿಲ್ಲ ಅಂತೇಳಿ. ಮತ್ತೆ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಡ್ಬೇಕಂದ್ರೆ ನಾನು ಕೊಡುದಿಲ್ಲ, ನೀವು ಏನ್ ಮಾಡ್ಕೊಂತ್ರಿ ಮಾಡ್ಕೊಳ್ಳಿ, ನಾನು ಕೊಡುದಿಲ್ಲ, ಸಂಘ ಕೈದು ಮಾಡ್ತೇನೆ ಅಂತ ಹೇಳಿದೆ. ಅದಕ್ಕಾಗಿ ನಾವೇನಂತ ಹೇಳಿದ್ರೆ ಸೌಜನ್ಯ ನ್ಯಾಯ ಸಿಗೋರಾದ್ರಿ ಕಟ್ಟುದಿಲ್ಲ ಅಂದ್ರೆ ಈ ಶಬ್ದ ಅವರು ಇಷ್ಟರೊಳಗೆ ಹೇಳಲಿಲ್ಲ. ಅವ್ರು ಆ ನಮ್ನಿ ಫೋರ್ಜರಿ ಮಾಡ್ತಾ ಇದ್ರಲ್ಲ, ಅದಕ್ಕಾಗಿ ನಾವು ಇನ್ನು ಕಟ್ಟುವುದಿಲ್ಲ. ನೀವು ಅಂದ್ರೆ ಏನಂತ ಹೇಳಿದ್ರೆ ರೂಲ್ಸ್ ಪ್ರಕಾರದಾಗೆ ಆ ರೀತಿ ಮಾಡಿ ನಾವು ಕಟ್ತೀವಿ ಅಂದೇಳಿ ಹೇಳೋದಷ್ಟೇ. ಮತ್ತೆ ಇನ್ನಂದ್ರೆ ಎಲೆಕ್ಷನ್ಗೆ ಹಂಗೆ ಮೋದಿ ಓಟ್ ಹಾಕ್ತೀರಾ ಅಂದೇಳಿ ಹೇಳಿ ಒಂದು ಕರೆ ಮಾಡಿದ್ರೆ ಬೇರೆ ಎಲ್ಲ ಚಾನಲಲ್ಲೂ ಬರ್ತದೆ. ಆದ್ರೆ ನಾವು ಮಾತ್ರ ಈ ಸಲ ಹಾಕೋದಿಲ್ಲ ಅಂತಕ್ಕ ನ್ಯಾಯ ಸಿಗ್ಲಿ, ನ್ಯಾಯ ಸಿಗೋರಲ್ಲಿ ನಾವು ಓಟನ್ನು ಮಾತ್ರ nota ಹಾಕಿ ಬಿಡ್ತು.
ಅಂದ್ರೆ
ಯಾರೂ ಬೇಡ ನಮ್ಗೀಗ ನ್ಯಾಯ, sowjanya ನ್ಯಾಯ ಕೊಡೋರಿಗೆ ನಮ್ಗೆ ಯಾರೂ ಬೇಡ.
ಹ್ಮ್. ಯಾರ ಮೇಲೆ ನಂಬಿಕೆ ಇಲ್ಲ ನಿಮ್ಗೆ?
ಯಾರ ಮೇಲೂ ನಂಬಿಕೆ ಇಲ್ಲ. ನಾವು ಯಾಕಂತ ಹೇಳಿದ್ರೆ ಎಲ್ಲೆಲ್ಲೋ ಹೋರಾಟ ಆಗ್ತಿತ್ತು, ನಾವು ಅಲ್ಲಿ ಹೋಗ್ತಾ ಇದ್ದೀವಿ, ಒಂದು ಯಾರಿಗೂ ಕಣ್ ತೋರುದಿಲ್ಲ, ಯಾವ್ದು ಮಾಧ್ಯಮದಲ್ಲೂ ಬರುದಿಲ್ಲ, ರಾಷ್ಟ್ರಕಥೆ ಚಾನಲ್ ಯಾವುದು ಬರುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಟಿವಿ ಹಾಕಿದ್ರ ಗತಿಗೆ ಬೇರೆ ಬೇರೆ ಯಾವ್ದೋ ಒಂದು ಧಾರಾವಾಹಿ ಟೈಪ್ ಮಾಡಿ ತೋರಿಸ್ತಿದ್ರಲ್ಲ, ನಾವು ಮಾಡಿದ್ದು ಇದಕ್ಕೆ ಅವ್ರು ಮಾಡಿದ್ದು ಯಾರೇ ಮಾಡ್ಲಿ ಅದು ಒಂದು ಹಾಕ್ಲಿಕ್ಕೆ ಇವ್ರ ಹತ್ರ ಆಗೋದಿಲ್ಲ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕೇಸ್ ಇವ್ರು ಯಾಕೆ ಹಾಕ್ತಾರೆ?
ಹ್ಮ್
ಇವ್ರು ತಪ್ಪು ಮಾಡ್ಲಿಲ್ಲ ಅಂತ ಹೇಳ್ರ ಮೇಲೆ ಯಾಕೆ ಹಾಕ್ಬೇಕು ಅದನ್ನ ಅಲ್ವಾ?
ಹ್ಮ್ ಹ್ಮ್
ಯಾಕೆ ಹಾಕ್ಬೇಕು ಇದನ್ನ ಎಲ್ಲ ತೋರಿಸ್ಬೋದಲ್ಲ. ಎಷ್ಟು ಕಾರ್ಯಕ್ರಮ ಎಲ್ಲೆಲ್ಲೋ ನಡೀತಾ ಇದೆ.
ಹ್ಮ್
ನಾವು ಹೋಗಿತ್ತು, ನಾವು ಬೆಳ್ತಂಗಡಿ ಹೋಗಿದ್ದೇವೆ, ಉಜ್ರಿ ಹೋಗಿದ್ದೇವೆ, ಕಾರ್ಕಳ ಹೋಗಿದ್ದೇವೆ, ರಕ್ತಾಕ್ಷರ ಅಭಿಯಾನ ಅಂದೇಳಿ ನಾವೇ ಕೈವಾಟಿ ಮಾಡಿ ಕೊಟ್ಟು ಬಂದಿದ್ದೇವೆ.
ಹ್ಮ್ ಹ್ಮ್
ಹಾಗೆ ಅವ್ರು ನಾವು ಹೋರಾಟಗಾರರ
ನಮ್ಮ ಹಣದಿಂದನೇ ಹೋಗಿರುವಂಥದ್ದು.
ಹ್ಮ್
ಏನು ಯಾರು ನಮ್ಗೆ ಇದು ಮಾಡೋದಲ್ಲ, ನಮ್ಮ ಸ್ವಂತ ಇದರಿಂದ ಹೋಗಿದ್ದು.
ನಮ್ಗೆ ಯಾರು ಜಯಂತ್ ಪೂಜಾರಿ ಕರೀಲಿಲ್ಲ, ಗಣೇಶ್ ಭಟ್ಟಣ್ಣ ಸರ್ ಕರೀಲಿಲ್ಲ.
ಯಾರು ನಮ್ಮನ್ನ ಇದು ಮಾಡಲಿಲ್ಲ. ಅವರ ಇದು ಇಲ್ಲಿಗೆ ಡೆಲ್ಲಿಗೆ ಹೋದ್ರು, ಡೆಲ್ಲಿಗೆ ಹೋದಾಗಳಿಗೂ ಇವ್ರಿಗೆ ಕಣ್ಣಿಗೆ ತೋರುದಿಲ್ಲಲ್ಲ, ಮತ್ತೆ ಯಾಕೆ ಓಟ್ ಹಾಕ್ಬೇಕು ನಾವು?
ಹ್ಮ್ ಹ್ಮ್
ಯಾರನ್ನ ಯಾಕೆ ಆಯ್ಕೆ ಮಾಡ್ಬೇಕು ನಾವು ಅಲ್ವಾ?
ಹೌದು ಹೌದು.
ನ್ಯಾಯ ಸಿಗ್ಲಿ ಅಲ್ಲ. ನಾವೀಗ ಬಂದದ್ದು ಒಂದು ಹೆಣ್ಣಿನ ಹೊಟ್ಟೆಯಲ್ಲಿಂದ ಅಲ್ಲ, ಒಂದು ಹೆಣ್ಣಿನ ಆ ರೀತಿ ಮಾಡ್ದಲ್ಲ ಯಾರಿಗೂ ಕಣ್ಣು ತೋರುದಿಲ್ಲ ಅಂತ ಹೇಳಿದ್ರ ಮೇಲೆ ಏನೇನೋ ಭಾಷಣ ಮಾಡ್ತಾರೆ, ಹಿಂದಿಯಲ್ಲೂ ಮಾಡ್ತಾರೆ, ಅದು ಹಾಗೆ ಹಿಂಗೆ ಅಂತೇಳಿ.
ಹ್ಮ್ ಹೌದು. ಹ್ಮ್ ಹ್ಮ್
ನಮ್ಗೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ. ನಾವು ಈ ಸಲ ಮಾತ್ರ ಖಂಡಿತ nota.
Venkataramana.
ಹಾಂ, ನೀವು ಸ್ವಸಹಾಯ ಸಂಘದಲ್ಲಿ ಇದ್ದೀರಾ?
ಹ್ಞೂ. ಹಾಂ
ಹೌದೌದು
ಸ್ವಸಹಾಯ ಸಂಘದಲ್ಲಿ ಇದ್ದೀರಾ?
ಹಾಂ, ಸಂಘದಲ್ಲಿದ್ದೆ.
ಹಾಂ, ಏನು ಡಿಸೈಡ್ ಮಾಡಿದ್ದೀರಾ ಈಗ?
ನಿಶ್ಚಿತ ಅಂದರೆ ನಾವು ಇದು ಅವಳಿಗೆ sowjanya ಈಗ ನ್ಯಾಯ ಸಿಕ್ಕಲ್ಲ, ನಾವು ದುಡ್ಡು ಕಟ್ಟುವುದಿಲ್ಲ ಅಷ್ಟೇ ಅಷ್ಟೇ.
ಹ್ಞೂ, ಲೋನ್ ತೊಗೊಂಡಿದ್ದೀರಾ ನೀವು?
ಮತ್ತೆ ಲೋನ್ ತಗೊಂಡಿದ್ದೆ,
ಹೌದೌದು.
ಹ್ಞೂ ಹ್ಞೂ, ನಿಲ್ಲಿಸಿದ್ದೀರಾ ಈಗ ಕಟ್ಟೋದನ್ನು?
1.80 ತಗೊಂಡಿದ್ದೆ. ಮತ್ತು ಅದ್ರ ಮೇಲೆ ಹಾಂ
ಕಟ್ಟೋದನ್ನು ನಿಲ್ಲಿಸಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ನಿಲ್ಸಿಲ್ಲ ನಿಲ್ಸಿಲ್ಲ ಸರ್.
ಇಲ್ಲ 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 ಇಲ್ಲ, ನಿಲ್ಲಿಸಿಲ್ಲ.
ಹಾಂ, ಈ ವಾರದಿಂದ ನೀವು ಕಟ್ಟೋದು ನಿಲ್ಲಿಸಿದ್ದೀರಾ?
ಹಾಂ, ಈ ವಾರದಿಂದ ನೀನು ಕಟ್ಟುವುದಿಲ್ಲ, ನೀನು ಕಟ್ಟುವುದಿಲ್ಲ.
ಕಟ್ಟೋದಿಲ್ಲ. ಹ್ಞೂ ಹ್ಞೂ
ಕಟ್ಟುವುದಿಲ್ಲ ಅಂದರೆ ಮುಂಚೆ ಒಂದು 50,000 ಮಾಡಿದ್ದೆ, ಅದು ಸೇರಿ ಒಟ್ಟು 120 ಏನೋ ಇತ್ತು ಈಗ, ಇನ್ನು ಕಟ್ಟುವುದಿಲ್ಲ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನೀವು ಎಷ್ಟು ವರ್ಷದಿಂದ ಇದ್ದೀರಾ ಈಗ ಲೋನ್ ಸ್ವಸಹಾಯ ಸಂಘದಲ್ಲಿ?
ನಾವು ಒಂದು 17 ವರ್ಷ ಆಯ್ತು.
20 ವರ್ಷ
17 ವರ್ಷ ಆಯಿತು.
ಹ್ಞೂ, 17 ವರ್ಷ ಆಯ್ತು,
ಹಾಂ.
20 ವರ್ಷ ಆಯ್ತು.
17 ವರ್ಷ ಆಯ್ತು
ಹ್ಞೂ, ಆದರೆ ನೀವು ಇಲ್ಲಿ ತನಕ ಕಟ್ಟಿದ್ದೇ ಜಾಸ್ತಿ ಆಗಿದೆ, ಅವರೇ ಕೊಡಬೇಕು.
ಕಟ್ಟಿ ಜಾಸ್ತಿ. ಹಾಂ,
ಸೊ ಇನ್ಶೂರೆನ್ಸು ಅದು ಇದು ಅಂತ ಎಲ್ಲ ತೊಗೊಂಡಿದ್ದಾರೆ ಅಲ್ಲ?
ಇನ್ಶೂರೆನ್ಸ್ ಎಲ್ಲ ನಮ್ಗೆ, ಎಲ್ಲ ನಮ್ಮನ್ನು ಮಂಗನ ಮಾಡಿರೋರಿಗೆ, ನಮ್ಮನ್ನು ಮಂಗನ ಮಾಡದ್ದೆ, ಮತ್ತೆಂತ ಇಲ್ಲ.
ಹಾಂ. ಹ್ಞೂ ಹ್ಞೂ. ಅವ್ರಿಗೆ ಹೇಳಿ, ಇನ್ನು ಕೋರ್ಟಲ್ಲಿ ವಸೂಲು ಮಾಡಿ, ಸೌಜನ್ಯಳಿಗೆ ನ್ಯಾಯ ಸಿಗೋದು ಕಟ್ಟೋದೇ ಇಲ್ಲ ಹಾಗೆ ಹೇಳಿ.
ಹ್ಞೂ ಹ್ಞೂ, ಆಯ್ತು.
ಓಟ್ ಯಾವುದಕ್ಕೆ ಹಾಕ್ತೀರಾ?
ಓಟ್ ನಾವು ಈ ಸಲ ಅವರಿಗೂ ಹಾಕುವುದಿಲ್ಲ, ಇವರಿಗೂ ಹಾಕುವುದಿಲ್ಲ.
ನಾನು ಲಕ್ಷ್ಮಣ ಪೂಜಾರಿ ಏನು ಹೇಳ್ತಾರೋ ಅದಕ್ಕೆ
Not out.
nota.
ಬದ್ಧವಾಗಿರ್ತಾರೆ.
ಹ್ಞೂ, ಹಾಂ, ನಾಟಕ ನಾಟಕ ಯಾರೂ ಬೇಡ ನಮ್ಗೆ.
ನೋಟಕ್ಕೆ ಹಾಕ್ತೀರಾ? ನೋಟಕ್ಕೆ ಹಾಕ್ತೀರಾ? ರಾಜಕಾರಣಿಗಳು ಬೇರೆ ನಂಬಿಕೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಕಾಲಿದ್ಕೆ ಹಾಕಿ ಬಿಡು ಅಷ್ಟೇ, ವೇಸ್ಟ್ ಮಾಡೋದಿಲ್ಲ.
ಹಾಂ. ಹ್ಞೂ, ಓಟ್ ಎಲ್ಲರೂ ಮಾಡಬೇಕು. ಹೌದು.
ವೋಟ್ ಮಾಡೋದು ವೇಸ್ಟ್ ಮಾಡೋದಿಲ್ಲ.
ಹ್ಞೂ ಹ್ಞೂ, ನೋಟಕ್ಕೆ ಹಾಕ್ತೀರಾ?
ನಾಟಕ.
ನಿಮ್ಮ ಹೆಸರು ಸರ್?
ಲಕ್ಷ್ಮಣ ಪೂಜಾರಿ, ದೊಡ್ಡ ಮನೆ ಉಳ್ಳೂರು 74 ಅಂತ ಹೇಳಿ, proper of Shivamogga, settlement of ಇಲ್ಲೇ ಇದ್ದೇನೆ.
ಇದೇ ಊರಿನವರಾ? ಹ್ಞೂ ಹ್ಞೂ ಹ್ಞೂ. ಸ್ವಸಹಾಯ ಸಂಘದಲ್ಲಿ ಇದ್ದೀರಾ?
ಸ್ವಸಹಾಯ ಸಂಘ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳ್ತಾರಲ್ಲ, ನನಗೆ ಆಲ್ರೆಡಿ ಒಂಚೂರು ಹೆಲ್ತ್ ಪ್ರಾಬ್ಲಮ್ ಇದೆ.
ಹ್ಞೂ ಹ್ಞೂ
ಬಟ್ I am ಎಂತ ಹೇಳ್ಬೇಕು ಸರ್, ಎಂತ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅಂದ್ರೆ ನಾವು ಸಂಘದಲ್ಲಿದ್ದೇವೆ ಹೌದು, ನಮ್ಗೆ ಅವ್ರಿಗೆ ಏನ್ ಟಾರ್ಚರ್, ನಾವು ಕೇಳಿರುವಂತ ದಾಖಲೆಗಳನ್ನ ಅವರು ಕೊಡ್ಲಿಕ್ಕೆ ರೆಡಿ ಇಲ್ಲ. ವಿತಿನ್ ಈ ಮೊನ್ನೆ ಕೂಡ ನೋಡಿದೆ ನಾನು, ಯಾವುದು ಈ ಮಾಸಾಶನ ಅಂತ ಹೇಳಿ ವೃದ್ಧಾಪ್ಯ ವೇತನ, ಅದರಲ್ಲಿ ಅದನ್ನ ಒಂದು ಅಲ್ಲಿ ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಉಳ್ಳೂರು 74 ಬರುತ್ತೆ. ಒಂದು ಹೆಣ್ಣು ಮಗಳಿಗೆ ಅವಳು ಕಟ್ಟಿರುವಂತ ಹಣವನ್ನ ಕೊಟ್ಟಿದ್ದಾರೆ. ಮಾಸಾಸನ ಅನ್ನುವಂಥದ್ದು, ವೃದ್ಧಾಪ್ಯ ವೇತನ ಅನ್ನುವಂಥದ್ದು ಅವರಿಗೆ ಏಜ್ ಆದ ನಂತರ ಒಂದು ವರ್ಷಕ್ಕೆ ಒಂದೊಂದು ಸಾವಿರ ತಿಂಗಳಿಗೆ ಕೊಡುವಂಥದ್ದು ಇದೆ ಅಲ್ವಾ? ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ಕೊಡ್ತಾ ಇಲ್ಲ. ನಾನು ಅದನ್ನ ಕೂಡ ನಿನ್ನೆ ಕೂಡ ನೋಡಿದಾಗ ನಾನು ಅವ್ರ ಮನೆಗೆ ಹೋಗಿ ಪ್ರಶ್ನೆ ಮಾಡಿ ಕೇಳಿದೆ, ಇದು ನೀವ್ ಹೇಗೆ ತಕೊಳ್ರಿ, ತಕೊಂಡಿರುವಂತ ತಪ್ಪಲ್ವಾ? ಮಾಸಾಸನ ಅಂತ ಹೇಳಿದ್ರೆ ಗೌರ್ಮೆಂಟ್ ಇಂದ 1,000 ಬರುತ್ತೆ. ಅವ್ರು ಫಸ್ಟ್ ನಮ್ಮ ಹತ್ರ ಕೇಳಿರುವಂತದ್ದು ಗೌರ್ಮೆಂಟ್ ಇಂದ ಕೊಡ್ತೇವೆ, 1,000 ಬರುತ್ತೆ, ನಮ್ಮದಿಂದ 1,000 ಬರುತ್ತೆ, ನಿಮಗೆ 60 ವರ್ಷ ಆದ್ರ ಮೇಲೆ 2,000 ಸಿಕ್ಕುತ್ತೆ ಅನ್ನ ಹೇಳಿರುವಂತದ್ದು ಅದು ಮಾಸಾಸನ ಯೋಜನೆ, ಹೌದಲ್ವಾ?
ಹೌದು ಹೌದು ಹೌದು.
ಈಗ ಅವ್ರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಅಲ್ಲಿ ಅದನ್ನ ಅವ್ರಿಗೆ ಏನ್ ಹಣ ಕಟ್ಟಿದಾರೋ ಅದನ್ನ ಕ್ಲಿಯರ್ ಮಾಡಿದ್ದಾರೆ. ಹಾಗಾದ್ರೆ 1,000 ಯಾರು ಕೊಡ್ತಾರೆ? ಆ ಹೆಣ್ಣು ಮಗಳಿಗೆ ನ್ಯಾಯ ಎಲ್ಲಿದೆ? ಇವರ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂಥದ್ದು ಏನು ಅಲ್ವಾ? ಕೇಳುವಂಥದ್ದು ನಾನು ಕೇಳ್ಬೇಕಲ್ಲ, ಪ್ರಶ್ನೆ ಕೇಳುವಂಥದ್ದು ಪ್ರಜಾಪ್ರಭುತ್ವದ ಹಕ್ಕು. ಮಹೇಶ್ ಶೆಟ್ಟಿರವ್ರು ಹೇಳ್ತಾರೆ ಫಂಡಮೆಂಟಲ್ ರೈಟ್ಸ್. I am ನಾನು ಸಾಮಾನ್ಯ ವ್ಯಕ್ತಿ, ನಾನು ಗ್ರಾಮ ಪಂಚಾಯತಿ ಮೆಂಬರ್, ಸಾರ್ವಜನಿಕರ ಜೊತೆಗಿದ್ದೇನೆ. ಮೊದಲು ನನಗೆ ಓಟ್ ಹಾಕಿ ಗೆಲ್ಸಿದ್ದಾರೆ. ಈಗ ಅವ್ರ ಕಷ್ಟದಲ್ಲಿರುವಾಗ ನಾನು ಈಗ ಓಟ್ ಹಾಕಿ ಸೋತಿದ್ದೇನೆ ಅಂದ್ರೆ ಕೂಡ ಅವ್ರನ್ನ ಕೈ ಬಿಡ್ಲಿಕ್ಕಾಗುತ್ತಾ?
ಹೌದು ಹೌದು ಹೌದು, ಇರ್ಲೇಬೇಕು.
ದಲಿತ ಸಂಘಟನೆ ನನ್ನ ಜೊತೆಗಿದೆ, ಅವ್ರ ನಂಬಿಕೆಗಳಿದೆ ನನ್ನ ಹತ್ರ, ನಾನು ಮಾತಾಡ್ಬೇಕಲ್ಲ, ತಪ್ಪಾದ ಕೇಳ್ಬೇಕಲ್ಲ, ಕೇಳುವಂತ ತಪ್ಪ?
ಹೌದು ಹೌದು. ತಪ್ಪಿಲ್ಲ ತಪ್ಪಿಲ್ಲ ತಪ್ಪಿಲ್ಲ.
ಅವರು ಯಾಕೆ ಮನೆಗಳಿಗೆ ಬರುವಂತದ್ದು? ಈಗ ಕಾನೂನಿನ ಪ್ರೊಸೀಜರ್ ಇದೆ, ಹಣ ತಕೊಂಡು ಹೋಗುವಂತದ್ದೇ ಕಂಟೆಂಪ್ಟ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ನಿಮ್ಮ ಮುಂದೆ.
ಹೌದು.
ಈಗ ಹಣ ಕಲೆಕ್ಷನ್ ಯಾವ ರೀತಿ ಮಾಡ್ತಾ ಇದ್ದಾರೆ ಇವರು?
ಕ್ಯಾಶ್
ಈಗ ಅಲ್ಲಿ ಕ್ಯಾಶ್ ಅನ್ನ ತಗೊಂಡು ಹೋಗ್ತಾರೆ, ನೀವು ದುಡ್ಡು ಕೊಡಬೇಡಿ ಅಂತ ಹೇಳಿ ಆ ಬಡ ಹೆಣ್ಣು ಮಕ್ಕಳು ಬಂದಾಗ, ಅವಿದ್ಯವಂತರು ಬಂದಾಗ ಅವರಿಗೆ 1,000 ಕೊಡುವುದಿಲ್ಲ ಅನ್ನುವುದಕ್ಕೆ ಇವರು ಸಾಕ್ಷಿ ಕೊಡ್ತಾರಾ? ಅಲ್ಲಿ ಹಣ ಕಲೆಕ್ಷನ್ಗೆ ಇವರು ಕೂತ್ಕೊಂಡಿರ್ತಾರೆ, ಹೆಣ್ಮಕ್ಳು ಹೋಗ್ತಾರೆ, ಅವಿದ್ಯವಂತರು. ಅವರಿಗೆ 1,000 ಕೊಟ್ಟು ಬಿಜೆಪಿಗೆ ಓಟ್ ಹಾಕಂತ ಹೇಳ್ತಾರೆ, ಕಾಂಗ್ರೆಸ್ಸಿಗೆ ಓಟ್ ಹಾಕಂತ ಹೇಳ್ತಾರೆ, JDSಗೆ ಓಟ್ ಹಾಕಂತ ಹೇಳ್ತಾರೆ. ನಡೆಯುವುದಿಲ್ಲ ಅಂತ ಹೇಳಲಿಕ್ಕಾಗುತ್ತಾ? ಇದು ಕಾನೂನು ಕಂಟೆಂಟ್ ಅಲ್ವಾ?
ಹೌದು ಹೌದು.
ಕಂಟೆಂಪ್ಟ್ ಹೌದು,
ಕಲೆಕ್ಷನ್. ಇದಕ್ಕೆ ನ್ಯಾಯ ಯಾರು ಸರ್ ಕೊಡುವಂಥವ್ರು?
ಅದೇ ಎಲೆಕ್ಷನ್ ಟೈಮಲ್ಲಿ ಕ್ಯಾಶ್ ಕಲೆಕ್ಷನ್ ಮಾಡುವಾಗಿಲ್ಲ, ಬಡವರಿಗೆ ಆದ್ರೆ ಈಗ ಸ್ವಲ್ಪ ದುಡ್ಡು ತಗೊಂಡು ಹೋಗಿದ್ರೆ
ಮಾಡುವಂತ ರೂಲ್ಸ್ ಇದೆಯಾ? ನಾನು ಅನ್ಎಜುಕೇಟೆಡ್ ಸರ್ ಇದ್ದಾರೆ, ನನಗೆ ಆನ್ಸರ್ ಮಾಡ್ಬೇಕು ಅವರು. ಕಲೆಕ್ಷನ್ ಮಾಡೋಕ್ಕೆ ಪ್ರೊಸೆಸರ್ ಇದೆಯಾ? ಒಂದು ಬಡ ಗ್ರಾಮ ಅಂತ ಹೇಳಿದ್ರೆ ಅವಿದ್ಯಾವಂತರಿರುವಂಥದ್ದು, ಈ ಯೋಜನೆ ಒಳಗೆ ಇರುವಂಥವ್ರು ಇವರ ಪುಸ್ತಕ ಬಿಸಾಡಿದಂಥ ಇತಿಹಾಸಗಳನ್ನ ನಾನು ಹೇಳಲಿಕ್ಕೆ ರೆಡಿ ಇದ್ದೇನೆ.
ಹೌದಾ? ಯಾಕೆ?
ಹೌದು, ಪುಸ್ತಕ ಬಿಸಾಡುವಂಥದ್ದು. ಒಬ್ಬ ಅವಿದ್ಯಾವಂತ ಹೆಣ್ಮಗಳು ಸರ್ ಒಂದು ಹಿಡ್ಕೊಂಡು ಹೋಗಿರ್ತಾರೆ, ಇವ್ರದ್ದು ಲೀಸ್ಟ್ ಇರುತ್ತಲ್ಲ, ಲೀಸ್ಟ್ ಅಲ್ಲಿ ಪಾಪ ಆ ಹೆಣ್ಮಗಳಿಗೆ ಬರೀಲಿಕ್ಕೆ ಬರುವುದಿಲ್ಲ. ಬರೀಲಿಕ್ಕೆ ಬರ್ದಿದ್ದಾಗ ಇವರು ಹೇ ನಿಂಗೆ ಬರ್ಕೊಂಡು ಬರ್ಲಿಕ್ಕೆ ಆಗ್ಲಿಲ್ವಾ? ಇವರು SLC sir, ನಾನು BCom B.Ed, ಅವರು SLC 3,500 ಸಂಬಳ ತಗೊಂಡುವಂಥವ್ರು. ಒಂದು ವೃದ್ಧಾಪ್ಯ, ಒಂದು ಹೆಣ್ಣು ವಯಸ್ಸು, ತಾಯಿ ವಯಸ್ಸಿನವರಿಗೆ ಎಷ್ಟು ಅವಶ್ಯವಾಗಿ ನಡ್ಸ್ಕೊಳ್ತಾರೆ ಅಂತ ಹೇಳಿದ್ರೆ ನೀವು ಯೋಜನೆಯಲ್ಲಿ ಬಂದು ನೋಡ್ಬೇಕು ಸರ್. ಅಲ್ಲಿ ಕಲೆಕ್ಷನ್ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಅದನ್ನ ವಿಡಿಯೋ ಮಾಡಿ ಸರ್ ದಯವಿಟ್ಟು, ಆವಾಗ ನಿಮ್ಗೆ ಎಲ್ಲಾ ಮಾಹಿತಿ ಸಿಗುತ್ತೆ. ಈಗ ಯಾಕಂದ್ರೆ ಗ್ರಾಮಾಭಿವೃದ್ಧಿಯಲ್ಲಿ ಏನಾಗ್ತದೆ ಅನ್ನುವಂಥದ್ದನ್ನ ನಾನು ನನ್ನ ನೋವಲ್ಲ, ಪ್ರತಿಯೊಬ್ಬರ ನೋವು, ಅದೇ ನನ್ನ ನೋವಲ್ಲೇ ನಾನು ಇಲ್ಲಿವರೆಗೆ ಬಂದಿದ್ದು ಬಿಟ್ರೆ.
ಈಗೆಲ್ಲ ಮುಂದೆ ಬಂದು ಹೇಳ್ತಾ ಇದ್ದಾರೆ ಎಲ್ಲ ಅವರವರ ನೋವು.
ಅದೇ ಅದೇ ನಿಜವಾಗಿ ಒಂದು ಹೆಣ್ಣು ಮಗಳು ಅಕ್ಷರ ಇಲ್ಲ ಸರ್, ಯಾರಿದ್ದಾರೆ ಅಕ್ಷರ? ಎಲ್ಲರೂ ಎಜುಕೇಟೆಡ್ ಅನಾ
ಅದೇ
ಅಲ್ವಾ?
ಲೋನ್ ಕಟ್ಟಲಿಲ್ಲ ಅಂತ ಹೇಳಿದ್ರೆ, ಒಬ್ರು ಕಂತು ಹಾಕ್ಲಿಲ್ಲ ಅಂತ ಹೇಳಿದ್ರೆ ಆ ದುಡ್ಡ ತಗೊಳ್ಳೋದಿಲ್ಲ ಅವ್ರು.
ಅಷ್ಟು ಒಂದು ಅಲ್ಲ ಅಲ್ಲ,
ಒಂದು ಸಂಘದಿಂದ ಅವ್ರು ದುಡ್ಡು ತಗೊಳ್ಳೋದಿಲ್ಲ. ಫಸ್ಟ್ ವಾರ ನಮ್ದೇ ಇದ್ರಾಗ ಹಾಗೆ ಮಾಡ್ರಿ, ತಗೊಳ್ಳೋದಿಲ್ಲ ಅಂದೇಳಿ ಹೇಳಿ ನನ್ಗೆ ಕಾಲ್ ಮಾಡಿದ್ರು. ಆಮೇಲೆ ಯಾವನ ನಮ್ಮ ಸಂಘದಲ್ಲಿ ಒಬ್ಬ ಹಾಕಿದೆ ಕಟ್ಟಿದ ಅಂತೆ. ನೆಕ್ಸ್ಟ್ ವಾರ ಹಾಕ್ಲಿಲ್ಲ, ಅವ್ರು ಯಾರು ಫೋನ್ ರಿಸೀವ್ ಮಾಡಲಿಲ್ಲ. ನಾನು ಹೇಳಿದೆ ಒಬ್ಬನ ಹತ್ರ, ನನ್ನ ವಿಷಯದ ನೀವು ತಲೆ ಹಾಕಬೇಡಿ, ನೀವು ಏನು ಕಂಡು ಇದು ಮಾಡ್ಕೊಳ್ಳಿ ಅಂತ ಹೇಳಿದೆ. ಅವ ನೆಕ್ಸ್ಟ್ ವಾರ ಏನು ಮಾಡಿದ್ರು, ಮೇಡಮ್ಮೇ 100 ರೂಪಾಯಿ ಹಾಕೊಂಡು ಹಾಕಿ, ನಾವು ಬುಕ್ ಚೆಕ್ ಮಾಡಿ ಬಂದಿದ್ದೆ. ಇವತ್ತು ಹಾಕಬೇಕಿತ್ತು, ಹಾಕಲಿಲ್ಲ ನಾನು. ಅದು ಕೇಳಿದೆ, ನಿಮ್ದು ಏನು ಹಾಕಬೇಕಿತ್ತು, ನಂದು ಉಳಿತಾಯನು ನಂದು ಸಾಲನೂ ಇದು ಮಾಡಿ ಇಯರ್ ಎಂಡಲ್ಲೇ ನಿಮಗೆ ಕ್ಲಿಯರ್ ಮಾಡಿ ಕೊಡ್ತೀನಿ, 2 ದಿನ ಮುಂಚೆ ಹೇಳಿ ಅಂದೇಳಿ ಹೇಳಿದೆ ನಾನು.
ಹಾಗಾದ್ರೆ ನಿಮ್ಮ ಕೊನೆಯ ನಿರ್ಧಾರ?
ಕೊನೆ ನಿರ್ಧಾರ ಅಂತ ಹೇಳಿದ್ರೆ ನಾನು ನಿಮಗೆ ದಾಖಲೆಗಳನ್ನ ಕೂಡ ಕೊಡ್ಲಿಕ್ಕೆ ರೆಡಿ ಇದ್ದೇನೆ. ನನ್ನ ಮಗಳು ಮದುವೆ ಆಗುವಾಗ 6 ಲಕ್ಷ 4 ಲಕ್ಷ ರೂಪಾಯಿ ಸಾಗರ ಕೋಆಪರೇಟಿವ್ ಸೊಸೈಟಿಯಿಂದ ತಗೊಂಡಿದ್ದೆ, ಅದು ಕ್ಲಿಯರ್ ಆಗಿದೆ. ಧರ್ಮಸ್ಥಳ ಸಂಘದಲ್ಲಿ ತೆಗೆದಿರುವಂತ 2 ಲಕ್ಷ ರೂಪಾಯಿ ಇನ್ನೂ 14,000 ಬಾಕಿ ಇದೆ. ಕೊರೋನಾ ಟೈಮ್ ಅದು ಬಡ್ಡಿಯನ್ನ ಡೀಟೇಲ್ಸ್ ಕೊಡಿ ಅಂತ ಹೇಳಿದ್ರೆ ಹಂಗಿಲ್ಲ, ನೀನು ಆಫೀಸಿಗೆ ಹೋಗು, ಅಲ್ಲಿ ಹೋಗು, ಅಲ್ಲಿ ಕೇಳು, ಇಲ್ಲ ನಾನು ದಾಖಲೆ ಕೊಡ್ತೇನೆ. ನಮ್ಗೆ ಅವರು ಫಾರ್ಮೆಟ್ ಕೊಟ್ಟಿರ್ತಾರಲ್ಲ, ನಾನು ಕಟ್ಟಿರುವಂತ ಕಂತಿನ ಒಂದು ಡೀಟೇಲ್ಸ್ ನಮ್ಮ ಹತ್ರ ಇರುತ್ತಲ್ಲ, ಅದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೇನೆ ಅಂತ ಕೂಡ ನಾನು ಪ್ರೆಸರ್ ಹಾಕಿದೆ. ನಾನು ತೆಗಿತೇನೆ, ನೀವು ಆಫೀಸಿಗೆ ಹೋಗು ಅಂತ ಹೇಳಿದ್ರು. ಅದಕ್ಕೂ ನಾನು ಆಲ್ರೆಡಿ ರೆಡಿ ಇದ್ದೆ ಅಂತ ಹೇಳಿದ್ದೇನೆ. ಅದು ನಾನು ಈಗ 14,000 ಏನೋ ಬಾಕಿ ಇದೆಯಾ, ಅದು ಕ್ಲಿಯರ್ ಆಗುವವರೆಗೆ ಹಣ ಕಟ್ತೇನೆ ನಿಜವಾಗಿ. ಅದು ದಾಖಲೆ ಕೊಡ್ಬೇಕು ಅವರು, ನಾಳೆಯಿಂದ ಕಟ್ಟುವುದಿಲ್ಲ, ಬಟ್ ಈಗ ಕಟ್ತೇನೆ ನಾನು, ಬದ್ಧನಾಗಿದ್ದೇನೆ.
ಆಮೇಲೆ ಕಟ್ತೀರಾ? ದಾಖಲೆ ಕೊಟ್ಟ ಮೇಲೆ ಕಟ್ತೀರಾ? ಹೌದು ಹೌದು. ಸೌಜನ್ಯಳಿಗೆ
ಸೌಜನ್ಯಗಳ ಪರವಾಗಿ ನಾವು ಯಾವತ್ತೂ ಕೂಡ 24 ಅವರ್ಸ್ ರೆಡಿ ಇದ್ದೇವೆ. ನಮ್ಮ ಟೀಮ್
ಹ್ಮ್ ಹ್ಮ್
ನ್ಯಾಯ ಸಿಕ್ಕುವರೆಗೆ. nota ಓಟಿನ ಅಭಿಯಾನ ಅಂತ ಹೇಳಿ ಇವರಲ್ಲ, ಮಹೇಶ್ ಶೆಟ್ಟರವರು ಸರ ಹೇಳದಿದ್ರು ಕೂಡ ನಮ್ಮ ತೀರ್ಮಾನವೇ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಾನು ಒಬ್ಬ ಮಾಜಿ ಪಂಚಾಯತಿಯ ಕಾಂಗ್ರೆಸ್ಸಿನ ಮೆಂಬರ್, ಇವನು ಬಿಜೆಪಿಯ ಮಾಜಿ ಮೆಂಬರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಂಘಟನೆ ನಮ್ಮ ಜೊತೆಗೆ ಜನ ಇದ್ರೆ
ರಾಜಕಾರಣಿಗಳ ಮೇಲೆ ನಂಬಿಕೆ ಅಲ್ವಾ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ,
ಯಾರ ಮೇಲೂ ನಂಬಿಕೆ ಇಲ್ಲ.
ಇಲ್ಲ.
ಅದನ್ನ ಕಳ್ಕೊಂಡಿರುವಂತದ್ದೇ ನಾವು ಈ ಹೋರಾಟದಿಂದ.
ಅದಕ್ಕೆ ನೋಟ್ ಹಾಕ್ತೀರಾ?
ಯಾಕಂದ್ರೆ ಹೌದೌದು,
ಆದ್ರೆ ಮೋದಿ ಬಗ್ಗೆ ಒಂದು ಒಳ್ಳೆ ಇದ್ದಿದ್ದಿತ್ತು, ಆರ್ ಮಾತ್ರ ಈಗ ಇತ್ತಿಲ್ಲ.
ಒಂದು ಹಿಂದಿನ
ಹ್ಮ್
ಇದ್ರ ಮೇಲೆ ನಮ್ಗೆ ಏನು ಇದಿಲ್ಲ.
ಮೋದಿ ಅಂತ ಹೇಳಿದ್ರೆ ಏನು ಬ್ಲ್ಯಾಕ್ ಮನಿ ತರ್ತೇವೆ, ಜನರಿಗೆ 2 ಲಕ್ಷ ಹಾಕ್ತೇವೆ ಅನ್ನುವಂಥ ಆಶ್ವಾಸನೆ ಕೊಟ್ಟು ಮೋಸ ಮಾಡಿದ್ದು ಬಿಟ್ರೆ ಏನು ಮಾಡಿದಂತ ಇತಿಹಾಸ
ಹ್ಮ್ ಹ್ಮ್ ಕೊಟ್ಟು ಹ್ಮ್
ಇಲ್ಲಿ ಜನ ಎಲ್ಲ ಮೋದಿ ಹೆಸರು ಹೇಳ್ಕೊಂಡು ಬೆಳೀತಾ ಇದ್ರು ಅಷ್ಟೇ ಬಿಟ್ರೆ ಬೇರೆ ಏನಿಲ್ಲ.
ನನಗೆ ಕೊಡ್ಲಿಲ್ಲ. ಸುಪ್ರೀಂ ಕೋರ್ಟಿನ ಒಂದು ನ್ಯಾಯಾಂಗ ಬ್ರಾಡ್ ಪ್ರೊಫೆಷನರ್ ಇದೆಯಲ್ಲ, ಅದು ಕೂಡ ಒಂದು ಅವರಿಗೆ ನೋವಾಗಬೇಕಿತ್ತು.
ಹ್ಮ್ ಹ್ಮ್
ಡೆಲ್ಲಿಗೆ ಹೋಗಿದ್ರು ಹೋರಾಟಗಾರರು ಸೌಜನ್ಯ ಪರವಾಗಿ, ಎಚ್ಚೆತ್ತುಕೊಳ್ಬೇಕಿತ್ತು ಅಲ್ವಾ?
ಹ್ಮ್ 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 ಅವರೇ
ಯಾವುದಕ್ಕೂ ಅವಕಾಶ ಇಲ್ಲ.
ಮೋದಿಯವರಿಗೆ ಗೊತ್ತಿಲ್ಲ ಅಂತ ಹೇಳ್ತೀರಾ?
ಅಲ್ಲ, ಗೊತ್ತಿದೆ, ಗೊತ್ತಿದೆ.
ಹ್ಮ್ ಹ್ಮ್
ಒಬ್ಬ ದೊಡ್ಡ ಮನುಷ್ಯ ನಮ್ಮ ತಂದೆಯಾಗಿ ಕುತ್ಕೊಂಡಿರ್ತಾನೆ,
ಹ್ಮ್
ಮಕ್ಕಳು ಮಾಡುವ ಅಕ್ರಮಗಳು ಪ್ರತಿಯೊಂದು ಗೊತ್ತಿರುತ್ತೆ.
ಹೌದು.
ತಂದೆಯ ಸ್ಥಾನದಿಂದ ಅವ ಕೆಳಗೆ ಬರಬೇಕಾಗ್ತದೆ, ಅದಕ್ಕೋಸ್ಕರ ಮೌನ.
ಹ್ಮ್ ಹ್ಮ್ ಹ್ಮ್
ತಂದೆಯಲ್ಲಿ ಕುತ್ಕೊಂಡಿದ್ದಾನೆ, ಮಕ್ಕಳು ಇದ್ದಾರೆ, ಮಕ್ಕಳಿಗೆ ಆನ್ಸರ್ ಮಾಡಿದ್ದಿದ್ರೆ ತಂದೆಯಲ್ಲಿಗೆ ಹೋಗ್ತಾನೆ,
ಹ್ಮ್ ಹೌದು
ತಂದೆನ ಹೊರಗಾಕ್ತಾರೆ.
ಹೌದು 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 ಹೌದು. ಹ್ಮ್
ಈಗ ನನ್ನ ತಪ್ಪ ಇದ್ದಾರೆ ಅಂತ ಮಾಡುವ, ತಂದೆಗೆ ತಕ್ಕ ಮಕ್ಕಳಾದ್ರಡ್ಡಿಲ್ಲ, ಅವಿವೇಕಿಗಳನ್ನ ಹಿಡ್ಕೊಂಡು ತಂದೆ ಸ್ಥಾನದಲ್ಲಿ ಕೂರ್ಲಿಕ್ಕೆ ಆಗ್ತದಾ?
ಹ್ಮ್ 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 ಹೌದು.
ಅವನನ್ನು ಹೊರಗಾಕ್ತಾರೆ ಅಷ್ಟೇ,
ಹ್ಮ್ ಹಾಗೆ ಆಗ್ತದೆ, ಮಾತಾಡೋಗಿಲ್ಲ.
ಮಾತಾಡ್ಲಿಕ್ಕಿಲ್ಲ.
ಹ್ಮ್
ಆದ್ರಿಂದ ನರೇಂದ್ರ ಮೋದಿ ಅವರು ಅಚ್ಚೆ ದಿನ್ ಆಯೇಗ
ಹ್ಮ್ ಹ್ಮ್ ಹ್ಮ್
ಕಬ್ ಹಮ್ ದಿಖಾನೆ ಕಾ,
ಹ್ಮ್
ಬೇಟಿ ಬಚಾವ್ ಅವ್ರು
ಬೇಟಿ ಪಡಾವ್,
ಬೇಟಿ ಪಡಾವ್, ಬೇಟಿ ಬಚಾವ್ ಬೇಟಿ
ಚೆನ್ನಾಗಿ ಹೇಳ್ತಾರೆ, ಬೇಟಿ
ಬೇಟಿ ಬಚಾವ್ ಬೇಟಿ ಪಡಾವ್,
ಪಡಾವ್
ಹ್ಮ್
ಬೇಟಿ ಬಚಾನೆ ಕಾ ಕಾ ಗಿರೀಶ್ ಮಟ್ಟಣ್ಣವರ್ ಸರ್ ಹೇಳ್ತಾರಲ್ಲ,
ಹ್ಮ್
ಬೇಟಿ ಬಚಾವ್.
ಬೇಟಿ ಹೆಣ್ಣು ಮಕ್ಕಳು ಒಂದು ಮಗಳಾಗಿ ಉಳಿದು ನಮ್ಮ ಸಂಸಾರ ಫ್ಯಾಮಿಲಿಯನ್ನ ಸಂಘರ್ಷಣೆ ಮಾಡಿ ಅವಳು ಕಾಪಾಡಿದ್ರೆ ಮಾತ್ರ ಹೆಣ್ಮಕ್ಳಲ್ಲ, ಗೌರವಿಸ್ಬೇಕಲ್ಲ.
ಹ್ಮ್ ಅದೇ
ಹೆಣ್ಮಕ್ಳೇ ಇಲ್ಲ ಅಂತ ಹೇಳಿದ್ರೆ ಎಲ್ಲಿಂದ ಏನ್ ಮಾಡ್ಲಿಕ್ಕಾಗುತ್ತೆ?
ಅದೇ.
ಅಂತ ಧರ್ಮಸ್ಥಳ ಅಂತ ಹೇಳಿ ಅಂತ ಜಾಗದಲ್ಲಿ ಆ ರೀತಿ ಆದಾಗಿದ್ರೆ ಇನ್ನು ಇಲ್ಲೆಲ್ಲ ಬದುಕೋಕ್ ಅವಕಾಶ ಇದೆಯಾ?
ಇನ್ನು ಮತ್ತೆ ಬೇರೆ
ಸ್ವಲ್ಪ ಹಿಂದೆ ನಿಲ್ಲಿ, ಸ್ವಲ್ಪ ಹಿಂದೆ ನಿಲ್ಲಿ, ಲೈಟ್.
ಇನ್ನು ಬದುಕೋಕ್ ಅವಕಾಶ ಇದೆಯಾ?
ಅಲ್ಲ, ಬೇರೆ ಕಡೆ ಈಗ ಅಲ್ಲಿ ಮುರುಘಾಶ್ರೀ ಅಲ್ಲಿ
ಇನ್ನೀಗ ನಮ್ದೇ ಹೆಣ್ಮಕ್ಳೆಲ್ಲರೂ ಹೋದಾಗಿದ್ರೆ ಬದುಕ್ತಾರ? ನಾವೇ
ಚಿಕ್ಕ ಮಕ್ಕಳು.
ವಾರದಲ್ಲಿ 4-5 ದಿನ ಧರ್ಮಸ್ಥಳ ಹೋಗಿದ್ದ ಆಯ್ತು.
ನೀವು
ಅಂದ್ರೆ ಗಾಡಿಯಲ್ಲಿ ಡ್ರೈವರ್ ಆಗಿದ್ದೆ, ಕರ್ಕೊಂಡು ಹೋಗ್ತಾ ಇದ್ದೆ. ಇಷ್ಟೆಲ್ಲ ಪ್ರಕರಣ ಗೊತ್ತಿಲ್ಲ ನಮ್ಗೆ, ಈಗ ಬೆಳಕಿಗೆ ಬರ್ತಾ ಇತ್ತು.
ಇಲ್ಲ ಸರ್, ನಾನು 1900 ನಮ್ಮ ಅಣ್ಣನೇನೋ ಒಂದು ನಾವು ಪ್ರಾಪರ್ ಸೌತ್ ಕೇಂದ್ರ, ಬಟ್ ಶಿವಮೊಗ್ಗ ನಮ್ದು.
ಅಂತ ಜಾಗದಲ್ಲಿ
ಅಲ್ಲಿ ಧರ್ಮಸ್ಥಳದಲ್ಲಿ ಹೋಗಿ ನಮ್ಮ ದೈವ ದೇವರನ್ನ ಇಲ್ಲಿಂದ ತಕೊಂಡು ಹೋಗು, ನಮ್ಮ ತಾಯಿಗೆ ಯಾರು ಕೂಡುಟ್ಟಿಲ್ಲ ಅಂತ ನನ್ನ ತಾಯಿಗೆ, ನನ್ನ ತಾಯಿ ಒಬ್ರೇ, ಆ ಮಗುವನ್ನ ಈ ದೈವಗಳನ್ನೆಲ್ಲ ತಗೊಂಡು ಹೋಗುವಂಥದ್ದಿತ್ತಲ್ಲ, ಸೌತ್ ಕೇಂದ್ರದಿಂದ ಘಟ್ಟಕ್ಕೆ ತಗೊಂಡು ಹೋಗಿದ್ರು. ಇಲ್ಲಿ ಹೋಗಿ ಇವನ ದೊಡ್ಡ ಮನುಷ್ಯನಂತರ ನಮ್ಮ ಅಣ್ಣ ಕಾಲಿಗೆ ಬಿದ್ದಿದ್ದಂತೆ. ಕಾಲಿಗೆ ಬಿದ್ದು ಕೇಳಿದಾಗ, ನೀನು ಹೊರಗೆಲ್ಲ ಹಾಕ್ಲಿಕ್ಕಿಲ್ಲ, ಮನೆ ಒಳಗೆ ಇಟ್ಕೊಳ್ಬೇಕು, ನಾನು ಹೇಳ್ದಂಗೆ ನಡ್ಕೋಬೇಕಂತ ಹೇಳಿದ್ನಂತೆ. ನಿಜವಾಗಿ ಇದು ಇತಿಹಾಸ ಇದೆ, ದಾಖಲೆ ಕೊಡ್ತೇನೆ ನಾನು. ಆವಾಗ ನಮ್ಮ ಅಣ್ಣ ಹೇಳ್ತಿದ್ದ, ಅಲ್ಲ ಮಾರ್ರೆ, ನಮ್ಮನೆ ದೇವ್ರು ನಾವು ಅಲ್ಲಿಂದ ಕರ್ಕೊಂಡು ಬರುವಾಗ ಇವರಿಗೆ ಎಂತ ಮಾರ್ರೆ ಸಮಸ್ಯೆ ಕೇಳಿದ್ರು. ಅಲ್ಲಿಂದ ಮತ್ತೆ ದೈವಗಳೆಲ್ಲ ಬರ್ತಾವಂತೆ. ಮತ್ತೆ ಅವ್ರು ಹೇಳಿದ್ರಂತೆ, ಮತ್ತೆ ನೀನೇನಾದ್ರೂ ಅನಾಚಾರ ಮಾಡಿದಿದ್ರೆ ಕೂಡುಟ್ಟಿನ ದೈವಗಳು ಕೂಡ ಬರ್ತವೆ ನಿನ್ನ ಮನೆಗೆ ಅನ್ನುವಂಥ ಶಬ್ದಗಳನ್ನ ಕೂಡ ಹೇಳಿದ್ರಂತ ನನ್ನ ಅಣ್ಣ ಹೇಳ್ತಿದ್ದ. ಆ ನಂಬಿಕೆಗಳಿತ್ತು. ನಾನು ಪ್ರಾಯಕ್ಕೆ ಬಂದ್ರ ಮೇಲೆ ಜಾತಿ ನೀತಿ ಧರ್ಮ ಮತ್ತೆ ಈ ಇದು ಎಲ್ಲ ಬಿಟ್ಟಾಗಿದ್ದು. ನನ್ನ ತಾಯಿ ಅಷ್ಟು ಶಿಸ್ತುಬದ್ಧ ಆದಂತ ತಾಯಿ. ನನ್ನ ಮನೆಯಿಂದ ಹೊರಗಡೆಯಿಂದ ಮನೆ ಒಳಗೆ ಹೋಗ್ಬೇಕಿದ್ರು ಕೂಡ ಒಂದು ಸಗಣಿಯ ನೀರನ್ನ ಇಡ್ತಾ ಇದ್ರು. ಸಗಣಿ ಚೊಂಬು, ಒಂದು ಸಗಣಿ ತುಂಡು, ಅದನ್ನ ತಲೆಗೆ ತಳ್ಕೊಂಡು ಒಳಗೆ ಹೋಗ್ಬೇಕಿತ್ತು. ಇವ ಮಾಡಿರುವಂತ ಉಪದ್ರವ, ಈ ದೊಡ್ಡ ಮನುಷ್ಯ ಹೇಳಿದ್ನಲ್ಲ, ದೈವಗಳು ಒಳಗಿತ್ತು. ನನ್ನ ಪ್ರಾಯಕ್ಕೆ ಬಂದ್ರ ಮೇಲೆ, ನಾನು ಎಜುಕೇಟೆಡ್ ಆದ್ರ ಮೇಲೆ, ನಾನು ಒಂದು ಇದು ಬಂದ್ರ ಮೇಲೆ ಎಲ್ಲ ಕ್ಲೋಸ್ ಆಗ್ತಾ ಬಂತು. ಜಾತಿ ನೀತಿ ಧರ್ಮ ಏನೂ ಇಲ್ಲ. ಕಡೆಗೆ ಎಲ್ಲರೂ ಕೂಡ ನಮ್ಮ ಮನೆ ಜಗಲಿ ಮೇಲೆ ಬಂದು ಕೂತ್ಕೊಂಡು ಊಟ ಮಾಡ್ತಾ ಇದ್ರು.
ಇಲ್ಲಿ
ಇವತ್ತು ಕೂಡ ಅದೇ ರೀತಿ ಇದ್ದೇನೆ.
ಧರ್ಮಸ್ಥಳ ಅಂತ ಹೇಳಿದ್ರೆ ಅಷ್ಟು ಗೌರವ ಇಲ್ಲಿ. ಅಲ್ಲಿ ಇಲ್ಲಿ ಹೆಂಗೋಯ್ತು ಇಲ್ಲಿನ ಪದ್ಧತಿ. ಧರ್ಮಸ್ಥಳ ಅಂದೇಳಿ ಹೇಳುದಿಲ್ಲ, ಎಲ್ಲರೂ ಊಟ ಮಾಡುವ ಇದ್ರೆ ತೆಂಕ್ಲಾಯಿ ತೆಂಕ್ಲಾಯಿ ಅಂದೇಳಿ ಆ ರೀತಿ ಪದ್ಧತಿ ಹೇಳುವಂಗಿಲ್ಲ.
ಹೇಳೋಗಿಲ್ಲ, ನಾನೇ ತಿಂದ್ರು ಹೇಳೋಗಿಲ್ಲ,
ಊಟ ಕೂತಲ್ಲಿ ನಾನ್ ವೆಜ್ ಅಲ್ಲ, ವೆಜ್ ಯಾರು ಹೇಳುವಂಗಿಲ್ಲ. ಧರ್ಮಸ್ಥಳ ಅಂದೇಳಿ ಅಂತ ಶಬ್ದ ಎತ್ತುವಂಗಿಲ್ಲ. ಅಂತ ಧರ್ಮಸ್ಥಳನ ಇವ್ರು ಈ ರೀತಿ ಹಾಳು ಮಾಡಿಬಿಟ್ರು, ಅದು ಭಾರಿ ಬೇಜಾರಾಗ್ತೈತೆ. ಅವ್ರು ಹೇಳುವಂತ ಇದೈತಿ ಕಣೆ, ಆ ಧರ್ಮಸ್ಥಳದಲ್ಲಿ ಹೊಯ್ಕಿದ್ರೆ ಇಲ್ಲ ಎಲ್ಲರ ಮನೆಯಲ್ಲೂ ಒಂದು ಧರ್ಮಸ್ಥಳಕ್ಕೆ ಒಂದು ದೇವ್ರ ಹುಂಡಿ ಇರುತ್ತೆ, ಯಾವ್ದು ಇದನ್ನ ಹಾಕಿ ಧರ್ಮಸ್ಥಳ ಒಂದು ದೇವ್ರನ್ನ ದರ್ಶನ ಮಾಡ್ಕಿದ್ರ, ಪಾತ್ರೆಗಳು ಇದ್ ಮಾಡ್ಕಿದ್ರೆ, ದೇವ್ರ ಆಳ್ಬೇಕಿದ್ರೆ ಒಂದು ದೇವ್ರಿಗೆ ದುಡ್ಡು ತೆಗ್ದಿಡ್ಬೇಕು. ಒಂದು ಧರ್ಮಸ್ಥಳಕ್ಕೆ ಸುಬ್ರಹ್ಮಣ್ಯ ಮೇಲಿನ ದೇವ್ರ ಅಂದೇಳಿ ತಿರುಪತಿ ಮೇನ್ ಧರ್ಮಸ್ಥಳ ಅಷ್ಟನ್ನ ಈ ಪದ್ಧತಿಯಲ್ಲಿ ಮಾಡ್ಕೊಂಡಿದ್ರು. ಅಂತ ಜಾಗನೇ ಇವ್ರನ್ನ ನಾಶ ಮಾಡಿಬಿಟ್ರಲ್ಲ, ಈ ರೀತಿ ಮಾಡಿ ಹಾಳು ಮಾಡ್ರಲ್ಲ, ಅದು ಭಾರಿ ಬೇಜಾರಾಗ್ತೈತೆ. ನಾ ಮನೆಗೆ ಅಂದ್ರೆ ಹೇಳ್ದಾಗಿದ್ರೆ ನಮ್ಮ ಮನೆದು ಹಂಗೆ ಇಲ್ಲ ದಯ್ಯ ಆಳ್ಸಿದ್ರ ಗತಿಗೆ ನಿಮ್ದು ದೇವ್ರ ಸುದ್ದಿ ಇದೆ ಅಂದ್ರೆ ಇಲ್ಲಿಂದ ಇದ್ರಾಗ ಆಣ್ಬಾಸಿ ಅಂದೇಳಿ ಹೇಳ್ತಾರೆ. ನಮ್ಮನಿಂದೆ 3-3 ತಿಂಗಳಿಗೆ ಕರ್ಕೊಂಡು ಹೋಗ್ ಧರ್ಮಸ್ಥಳಕ್ಕೆ ತೀರ್ಮಾನ ಹೆಗ್ಡೆಯವ್ರ ಮುಂದೆ ನಿಂತ್ಕೊಂಡು ಇಂತಿಷ್ಟು ಕಾಣಿಕೆ ಹಾಕಿ ತ್ಯಾಗದವ್ರೆಲ್ಲ ಹಾಕ್ರ ಕಾಣಿಕೆ ಹಾಕ್ರ ಇವರು ತೀರ್ಮಾನ ಆತ್ಲ. ಮತ್ತೆ 3 ತಿಂಗಳು ಬಂದ್ರ ಗತಿ ಮತ್ತೆ ಹಾಗೆ ದೇವ್ರ ಸುದ್ದಿ. ನಮ್ಗೆ ಈಗ ಆಲೋಚನೆ ಅವರೇ ಸರಿ ಇಲ್ಲ, ಇನ್ನು ಇವ್ರದ್ದು ಎಲ್ಲಿ ತೀರ್ಮಾನ ಆತ್ತೆ ಅಲ್ಲ, ಹಂಗೆ ಬರುದಲ್ಲ ಅದೀಗ. ಅವರೇ ಸರಿ ಇಲ್ಲ, ತೀರ್ಮಾನ ಕೊಡುವವರೇ ಸರಿ ಇಲ್ಲ, ಅಲ್ಲಿ ಆ ನಮ್ನಿ ಇದಾಗ್ತಾ ಇದೆ. ಇಲ್ಲಿ ಏನು ಇವ್ರ ತೀರ್ಮಾನ ಆತ? ಈಗ ನಮ್ಮ ಮನೆಯಾಗ ನಾನು ಹಿಂಗೆ ಹೇಳುದು, ಇವ್ರದ್ದು ಏನ್ ತೀರ್ಮಾನ ಆತಿತ್ತಿಲ್ಲ. ಈಗ ನಮ್ಮ ಮಾವ ಒಬ್ಬ ಇದ್ದ, ಮನಿಕಂಡಲ್ಲೇ ಇದ್ದ.
ನಾವು ನಾವು ಅಂದಾಜು ಸರ್.
ಈಗ ನಮ್ಗೆ ಒಬ್ನೇ ಮಾವ, ಐದು ನಮ್ಮ ತಾಯಿ ಕುಡುಟ ಐದು ಹೆಣ್ಮಕ್ಕಳ, ಒಬ್ನೇ ಮಾವ. ಅವ್ ಮಲ್ಕೊಂಡಲ್ಲೇ ಇದ್ದ, ಅವನಿಗೇನು ಇದೆ ಅಂತ ಇಲ್ಲ. ಈಗ ಅಂದ್ರೆ ಹೇಳೋಕ್ ಆಗೋದಿಲ್ಲ. ಇವ್ರು ದೇವ್ರ ಸುದ್ದಿ ತೀರ್ಮಾನ ಮಾಡ್ಕೊಂಡು ಮಾಡೋಕ್ ಹೋಗುದು 3-3 ತಿಂಗಳಿಗೆ ದೇನ ಆಳ್ಸೋದು, ಪಾತ್ರೆಗಳಿಗೆ ದುಡ್ಡು ಕೊಡೋದು, ಕುಣ್ಸೋದು, ತಗೊಂಡು ಎಲ್ಲ ಇದು ಮಾಡೋದು. ಮತ್ತು ಅವ್ರದ್ದೊಂದು ಪಾತ್ರೆಗಳಿಗೆ ಒಂದಲ್ಲೊಂದು ಇದಿದೆ, ಮತ್ತು ಒಂದು ಸಿಸ್ಟಮ್ ಇದೆ ಅಲ್ಲಿ, ಅವರೇ ಕರ್ಕೊಂಡು ಹೋಗೋದು, ಅವ್ರದ್ದು ಇಂತಿಷ್ಟು ದುಡ್ಡು ಅಂದೇಳಿ ಹೇಳಿ ಯಾವ ದೇವಸ್ಥಾನಕ್ಕೆ ಹೋದಾಗಿದ್ರು ಯಥೇನ್ ಶಕ್ತಿ ಕಾಣಿಕೆ ಹಾಕಿ ಅಂದೇಳಿ.
ಹ್ಮ್ ಹ್ಮ್ ಅವರಿಗೆ ಒಂದು ಬೆಲೆ ಇದೆ.
ಇವ್ರದ್ದು ಹಂಗಲ್ಲ, ಒಳ್ಳೆ ಕರೆಕ್ಟ್ ಬಂದಾಗಿದ್ರೆ ನೀವು 1000 500 ಹಿಂಗೆ ಹಿಡ್ಕೊ, ತೆಗ್ದು ಹಾಕು ಹಾಕು, ನಿನ್ ತೀರ್ಮಾನ ಆಯ್ತು. ಮತ್ತು ಪುನಃ ಬಂದಿಲ್ಲ ದೇವ್ರ ಆಳ್ಸ್ರೆ ತೀರ್ಮಾನ ಆಗ್ಲಿಲ್ಲ, ಯಾಂತಕ್ ನೀವು ಸರಿ ಇಲ್ಲ, ನೀವು ಇದ್ರಾಗ ಹೋಯ್ರಿ ಅಂತ ಪಾತ್ರೆಗಳು ಹೇಳುದು. ಕಡೆಗೆ ಪಾತ್ರೆಗಳ ತಪ್ಪಲ್ಲ, ಅವರೇ ಸರಿ ಇಲ್ಲ.
ಅಲ್ಲ, ಪಾತ್ರೆಗಳು ಇನ್ನೋಲ್ ಇದ್ರೆ ಬಿಡಿ ಅದಕ್ಕೂ.
ಅಲ್ಲ, ಪಾತ್ರೆಗಳು ಹೇಳೋದಲ್ಲ, ಅವರೇ ಸರಿ ಇಲ್ಲ. ಇವ್ರು ಏನ್ ಸರಿ ಮಾಡ್ತಾರೆ, ಇವ್ರ ನಮ್ದೇನ್ ಸರಿ ಮಾಡ್ತಾರೆ, ಅವರೇ ಸರಿ ಮಾಡ್ಕಣ್ಕಲ್ಲ. ಅಂತ ಜಾಗದಾಗೆ CC ನಾವು ಸಣ್ಣಿಂದ ಹೋಗುವಾಗ ಅಲ್ಲಿ CC camera ಐತಿ, ಇಲ್ಲಿ CC camera ಐತೆ ಅಂದೇಳಿ. ಈ ಕೇಸಿನೆಲ್ಲ ಕಂಡು CC camera ಒಂದ್ಸಲ ಇತ್ತು ಅನ್ನೋದು, ಒಂದ್ಸಲ ಇಲ್ಲ ಅಂತ ಹೇಳುದು, ಅದ್ರ ಕಂಡು ತಲೆ ಕೆಟ್ಟಿತ್ತು ಇಲ್ಲ.
ನೋಡಿ, ಇಷ್ಟು ಜನ ಉಗಿತಾ ಇದ್ದಾರೆ, ಆದ್ರೂ ಕೂಡ ಮುಂದೆ ಬಂದು ಮಾತಾಡ್ತಾ ಇಲ್ಲ. ಇನ್ನಾದ್ರೂ ಸ್ವಲ್ಪ ಮಾತಾಡಿ.
ಅಷ್ಟು
ಅಲ್ಲ.
ಮತ್ತೆ ಇದು ಈ ತಪ್ಪು ಕಾಣಿಕೆ ಅಂತೇಳಿ ಒಂದು ಬಿಲ್ಲೆ ತಗೊಳ್ಳೋದಪ್ಪ, ಬಿಲ್ಲೆ ಯಾರೋ ಪಾತ್ರೆಗಳ ತಗೊಳ್ಳೋದು, ಒಬ್ರಿಗೆ 500 ರೂಪಾಯಿ.
ಬೇಜಾರಾಗ್ತಾ ಇದೆ.
ಈಗ ಎಷ್ಟು ಜನ ಹೋಗ್ತೀವಿ ನಾವು? ನಮ್ದೊಂದು 2 ಟೀಮ್ ಇರುತ್ತೆ, ಜಗಳ ಆಗಿರುತ್ತೆ ನಮ್ದು, ಅದು ಇದು ಯಾ ಜಾಗದ ಗಲಾಟೆನೋ ದೇವ್ರ ಸುದ್ದಿ ಹೇಳಿರುತ್ತೆ. ಧರ್ಮಸ್ಥಳ ದೇವ್ರು, ನಾವೆಲ್ಲ ಅದೇ ಅವನ ಮೇಲೆ ನಂಬಿಕೆ ಇರುತ್ತೆ. ಧರ್ಮಸ್ಥಳ ದೇವ್ರು 12 12 ಜನ ಇದ್ದರೆ 500 ರೂಪಾಯಿ ಒಬ್ರೊಬ್ರು ತಲೆ ಮೇಲೆ ನಾವು ರೆಡಿ ಮಾಡಿ ಇಟ್ಕೋಬೇಕು. ಅವ್ರು ಬಿಲ್ಲ ತಗೊ ಬರ್ತಾರೆ ತೀರ್ಮಾನಕ್ಕೆ. ಅಲ್ಲಿ ಎದುರುಗಡೆ ನಿಂತ್ಕೊಂಡಿರ್ತಾರೆ, ಅವ್ರ ಹತ್ರ ನಾವು ತೀರ್ಮಾನ ಹೇಳೋರೇ, ಏಯ್ ಹೋಗ ಹೋಗ
ಆಯ್ತು,
ತೆಗ್ದು ದುಡ್ಡು ಬಿಡು.
ಒಂದು ದುಡ್ಡು ಬಿದ್ರ ಮೇಲೆ ಆಯ್ತು.
ದುಡ್ಡು ಬಿದ್ರೆ ತೀರ್ಮಾನ ಆಯ್ತು.
ನಾವು ಅದು ಬಾಯಿ ಬಿಟ್ಟು ಹೇಳೋಷ್ಟು ಟೈಮ್ ಇಲ್ಲ. ಕೆಲವ್ರಿಗೆ ನೆನಪೋಗೋದು ಪಾಪ ಏಜ್ ಆದವ್ರಿಗೆ ದುಡುದೆ ಅಲ್ಲಿ ಅಷ್ಟು ಯೂನಿಫಾರ್ಮ್ ಹಾಕೊಂಡ್ರೆ ಇರ್ತಾರಲ್ಲ ಅವ್ರ ಹೆಸರಂತ ಇರುತ್ತೆ, ದುಡುದೆ
ಒಟ್ನಲ್ಲಿ ಜನರನ್ನೆಲ್ಲ ದೋಚಿದೆ.
ಅಷ್ಟೇ. ದುಡ್ಡು ದುಡ್ಡಲ್ಲೇ ಈಗ ದುಡ್ಡು ಹಾಕಿರೋದು ತೀರ್ಮಾನ ಹಾಕಿದ್ರೆ ಎಲ್ಲೂ ಹಾಕ್ಲಿಕ್ಕಲ್ಲ. ಈಗ ದುಡ್ಡೆಲ್ಲ ತೀರ್ಮಾನ ಆಗುದಿದ್ರೆ ದೈವದ ಹತ್ರ ದೇವ್ರ ಹತ್ರ ನಮ್ಗೆ ನಿಲ್ಲೋಕ್ಕೆ ಟೈಮ್ ಇರೋದಿಲ್ಲ. ಅಲ್ಲಂತೂ ಒಳಗಂತೂ ದುಡ್ಡುದಾಯ್ತಲ್ಲ. ಅಷ್ಟು 4:30 ಗಂಟೆ ಕ್ಯೂ ನಿಂತು ಒಳಗೆ ಹೋಗಿ ಒಂದು ಹಿಂಗೆ ದೇವ್ರ ಅನ್ನೋರೊಳಗೆ ಹೋಗು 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 ಆಯ್ತಲ್ಲ. ಎದುರು ನಿಂತು ಆ ತೀರ್ಮಾನಕ್ಕೋಸ್ಕರ ಅಷ್ಟು ದುಡ್ಡು ನಂದು ಈಗ ಒಂದು 24 ಜನ ಅಂದರೆ 500 ರೂಪಾಯಿ ಅಂದರೆ ಎಷ್ಟಾಯ್ತು ದುಡ್ಡು? ಒಂದು ಬಿಲ್ ತಗೊಂಡ್ರೆ 500 ರೂಪಾಯಿ ಆಯಿತಾ? ನಮ್ಮನ್ನು ಅಲ್ಲೂ ದುಡ್ಡು.